ನಮ್ಮ ಜಿಲ್ಲಾಧ್ಯಕ್ಷರಾದ ನಮ್ಮ ಶಿವಕುಮಾರ್ ಅವ್ರನ್ನ ಜಿಲ್ಲಾಧ್ಯಕ್ಷರಲ್ಲ ಇವರು, ಸುಮ್ಮನೆ ಏನೋ ನಾಮಕಾವಸ್ಥೆಗೆ ಈಗ ಎಲೆಕ್ಷನ್ ಇದೆ, ಮತ್ತೊಂದಿದೆ, ಎಲೆಕ್ಷನ್ ಆದಮೇಲೆ ಇವ್ರು ಬರಲ್ಲ, ಇವರೆಲ್ಲೋ ಮಾಗಡಿಯವರಂತೆ ಆ ಕಡೆಯವರಂತೆ ಇವ್ರು ಬರಲ್ಲ ಅಂತೆಲ್ಲ ಆಪಾದನೆ ನಮ್ಮ ಸಮಾಜದ ನಮ್ಮ ಜನಾಂಗದ ಕೆಲವು ಕಿಡಿಗೇಡಿಗಳೇ ಈ ಮಾತುಗಳನ್ನ ಹೇಳಿದ್ದಾರೆ. ಇವ್ರಿಗೆಲ್ಲ ಉತ್ತರ ಇವತ್ತು ಕೊಡಬೇಕಾಗಿದೆ. ಅದಕ್ಕೋಸ್ಕರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇಟ್ಕೊಂಡಿದ್ದೀವಿ. ಈ ರಿಜಿಸ್ಟ್ರೇಷನ್ ನಂಬರ್ ಇದೆಯಲ್ಲ, DC ಆಫೀಸಲ್ಲಿ ಹೋಗಿ ತೊಗೊಂಡ್ರೆ ಅವ್ರಿಗೆ ಇದಕ್ಕೆ ಉತ್ತರ ಸಿಗುತ್ತೆ, ಜಿಲ್ಲಾಧ್ಯಕ್ಷರು ಯಾರು ಏನು ಅಂತ. ಅದರಿಂದನೇ ಈ ಉಪಸಮಿತಿಯನ್ನು ಕ್ರಿಯೇಟ್ ಆಗಿರೋದು. ದಯವಿಟ್ಟು ಅವ್ರಿಗೆ ನಾನು ಇದ್ರ ಮುಖಾಂತರ ಅವ್ರಿಗೆ ಬರೀ 4 ಜನಕ್ಕೆ ಮಾತ್ರ ಸೀಮಿತವಾಗಿ ಇಟ್ಕೊಂಡವ್ರೆ. ಸೋಮವಾರ ದಿನ 4 ಜಾಂಗೀರ್ ತಿನ್ಕೊಂಡು 4 ಜನ ಜಾಂಗೀರ್ ತಿನ್ಕೊಂಡು ಹೋಗಿ ಮಾತ್ರ ಆ ಸಂಘ ನಡ್ಸ್ಕೊಂಡು ಹೋಗ್ತಾವ್ರು. ಅವ್ರು ಅದಕ್ಕೆ ಮಾತ್ರ ಸೀಮಿತವಾಗವ್ರೆ. ಎಲ್ಲ ಚುನಾವಣೆಗೋಸ್ಕರ, ಚುನಾವಣೆ ಸಮಯದಲ್ಲಿ ಬರುವಂಥ ಏನೋ ಒಂದು ಇದಕ್ಕೋಸ್ಕರ ಮಾತ್ರ ಆ ಸಂಘ ನಡೀತಾ ಇದೆ. ಜನಗಳ ಉದ್ಧಾರಕ್ಕೋಸ್ಕರ ನಡೀತಾ ಇಲ್ಲ ಆ ಸಂಘ. ಅವರು ಸಂಘಟನೆ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ ಸರ್. ಕಳೆದ 4 ತಿಂಗಳಿಂದ ನಾನು ಸಂಘಟನೆ ಆಲ್ರೆಡಿ ಮಾಡಿದ್ದೀನಿ. ಜನಗಳಿಗೆ ಅವ್ರಿಗೆ ಛೀಮಾರಿ ಆಗ್ತಾ ಇದ್ದಾರೆ. ಉತ್ತರ ಈಗ ಸ್ವಲ್ಪ ಸಮಯದಲ್ಲಿ, ಸ್ವಲ್ಪ ದಿನಗಳಲ್ಲಿ ಅವ್ರಿಗೆ ಉತ್ತರ ಸಿಗುತ್ತೆ ಅದಕ್ಕೆ.
1,000 ಜನ ಸೇರಿ ಕಾರ್ಯಕ್ರಮ ಮಾಡ್ತಾರೆ.
1,000 ಜನ ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದರಲ್ಲಿ ಆ ಜನಗಳು ಸೇರೋ ಮುಖಾಂತರ ಅವ್ರಿಗೆ ಉತ್ತರ ಕೊಡ್ತೀನಿ.
ಆ ದಿನಾಂಕವನ್ನೇನಾದರೂ?
ಇಲ್ಲ, ಸ್ಪಷ್ಟ ಇಲ್ಲ. ಶಾಸಕರ ದಿನಾಂಕ ನೋಡಿ ನಿಗದಿಪಡಿಸ್ತಾರೆ.
ಓಕೆ, ತಮ್ಮ ಹೆಸರು ಸರ್?
ಅನಿಲ್ ಹೊನ್ನಯ್ಯ, ಚನ್ನಪಟ್ಟಣ ತಾಲೂಕು ಅಧ್ಯಕ್ಷ.